ನಮಸ್ಕಾರ ಬಂತುಲೆ, star ತುಳುನಾಡ್ ಚಾನಲ್ಗೆ ಸ್ವಾಗತ. ಬಂತುಲೆ, ಸಾಂಕುನ ಪ್ರಾಣಿಲೆಡ್ ಪುಚ್ಚೆಲ ಒಂಜಿ. ಅಂಚನೆ ಪುಚ್ಚೆ ಪಂಡ ಸಾಧಾರಣ ಮಾತ ಮೋಕೆ ಮಲ್ಪುನಕ್ಲೇ ಇಪ್ಪುನ. ಕೆಲವೆರ್ ಮೋಕೆ ಮಲ್ಪೆರ್, ಅಂಚನೆ ಕೆಲವೆರೆಗ್ ಪುಚ್ಚೆನ್ ತೂಂಡನೆ ಆಪುಜಿ. ಅಂಚನೆ ಕೆಲವೆರೆಗ್ ಪುಚ್ಚೆ ಪಂಡ ಜೀವನಿ. ಈ ಪುಚ್ಚೆಲೆಗ್ ಸುಮಾರು ಸಾವಿರತ್ತ ಐನೂರು ವರ್ಷದ ಇತಿಹಾಸ ಉಂಡುಗೆ. ಅಂಚನೆ ಉಂದು ಸುಮಾರು ಎಲ್ಪತ್ತೈನು ನಮೂನೆರ್ದುಲ ಮಿತ್ತಗ್ ಉಂದೆತ್ತ ಜಾತಿ ಉಂಡುಗೆ. ಅಂಚನೆ ಉಂದು ಜಾಸ್ತಿಯಾದ್ ಜನಕ್ಕುಲೆನ ಒಟ್ಟಿಗೆ ಬದುಕುನವು. ಅಂಚನೆ ಬಂತುಲೆ, ನಮ್ಮ ಹಿರಿಯರ್ನಕ್ಲು ಪನ್ಪುನೆನ್ ನಮ ಕೇಂದಾತ. ಅವ್ವೇ ಪುಚ್ಚೆ ಇಲ್ಲಡೆ ಬತ್ತುಂಡ ಎಡ್ಡೆಗೆ, ಒಂಜಿ ಮದಿಮೆದ ಶುಭ ಶಕುನ ಪಂದ್ ಪನ್ಪೆರ್. ಅಂಚನೆ ನಮ ಕೊಂಡೊದು ಬತ್ತದು ಸಾಂಕುನ ಪುಚ್ಚೆರ್ದುಲ ತನ್ನಾತೆಗೆ ಇಲ್ಲಡೆ ಬತ್ತದು ಪುಚ್ಚೆ ಉಂತುಂಡ ಇಲ್ಲಗ್ ಎಡ್ಡೆಗೆ ಪನ್ಪೆರ್. ಅಂಚನೆ ಬೇತೆ ಇಲ್ಲಲ್ದ ಪುಚ್ಚೆ ನಮ್ಮ ಇಲ್ಲಲ್ ಬತ್ತದು ಕಿನ್ನಿ ದೀಂಡ ಎಡ್ಡೆಗೆ ಪನ್ಪೆರ್. ಉಂದು ದಾಯೆಗ್ ಬೋಡತ್ ನಮ್ಮ ಹಿರಿಯರ್ನಕ್ಲು ಮಲ್ತೆರ್ ಪನ್ಪುನೆಗ್ ಕಾರಣ ಸರಿ ಗೊತ್ತುಜ್ಜಿ. ಆಂಡ ಒವ್ವೇ ಒಂಜಿ ಉದ್ದೇಶ ಇಜ್ಜಂದೆ ನಮ್ಮ ಹಿರಿಯರ್ನಕ್ಲು ಇಂಚಿತ್ತಿನ ಕಟ್ಟುಪಾಡು ಮಲ್ತುದಿಪ್ಪಾಯೆರ್. ಬುಕ ನಮ ಗಾಡಿಡ್ ಪೋನಗ ಪುಚ್ಚೆ ಅಡ್ಡ ಬತ್ತುಂಡ ಎಡ್ಡೆ ಅತ್ತು ಪನ್ಪೆರ್, ಗಾಡಿನ್ ಉಂತದು ಪೋವೊಡು ಪನ್ಪೆರ್. ಉಂದೆತ್ತ ನಿಜವಾಯಿನ ಕಾರಣ ನಮಕ್ ಸರಿ ತೆರಿಯಂದೆ ಇತ್ತೆಲ ಐನೇ ರೂಢಿ ಮಲ್ತೊಂದು ಪೋವೊಂದುಲ್ಲ. ಆಂಡ ನಿಜವಾಯಿನ ಕಾರಣ ದಾದ ಪಂಡ ಈ ಪುಚ್ಚೆಲೆಗ್ ಏತೇ ಕತ್ತಲೆ ಇತ್ತುಂಡಲ ಐಕ್ ಸೋಕು ತೋಜುಂಡುಗೆ. ಅಂಚನೆ ರಾತ್ರೆದ ಪೊರ್ತುಡು ಮಾತೆರ್ಲ ಪುಚ್ಚೆದ ಕಣ್ಣು ಎಡ್ಡೆ ಮಿನ್ಕೊಂದಿಪ್ಪುನೆನ್ ತೂದಿಪ್ಪುವ. ಅಂಚ ದುಂಬು ಮಾತ ಎರ್ಲೆನ ಗಾಡಿಡ್ ಪೋನಗ ಪುಚ್ಚೆಲು ರಾತ್ರೆದ ಪೊರ್ತುಡು ಅಡ್ಡ ಬತ್ತುಂಡ ಐತ ಕಣ್ಣುಗು ಎರ್ಲುಲು ತೂದು ಒಟ್ರಾಸಿ ಬಲಿಪುವ ಪನ್ಪುನ ಕಾರಣಗ್ ಗಾಡಿನ್ ಒಂತೆ ಪೊರ್ತು ಉಂತದು ಕೊಂಡೊದು ಪೋಪೆದನಗೆ. ಐತ ಕಾರಣ ಗೊತ್ತಿಜ್ಜಂದೆ ನಮ ಐನ್ ಇತ್ತೆಲ ಫಾಲೋ ಮಲ್ತೊಂದುಲ್ಲ. ಉಂದು ಬಂದುಲೆ ಪುಚ್ಚೆದ ಬಗ್ಗೆ ಒಂತೆ ಮಾಹಿತಿ. ಅಂಚನೆ ಬಂದುಲೆ, ನಮ್ಮ ವೀವರ್ಸ್ ಒರಿ ಉಡು ಇಲ್ಲದ ಉಲಾಯಿ ಪೊಗ್ಗುಂಡ ಎಡ್ಡೆ ಅತ್ತಾ ಪಂದ್ ಕಮೆಂಟ್ ಮಲ್ತುದೆರ್. ಅಂದ್ ಬಂದುಲೆ, ಉಡು ಇಲ್ಲದ ಉಲಾಯಿ ಪೊಗ್ಗುಂಡ ಮಾಟಗೆ ಪನ್ಪೆರ್. ಅಂಚನೆ ಐಕ್ಲ ಸೈನ್ಸ್ ಉಂಡು. ಈ ಉಡು ಮಾತ ಉಂಡು ಅತ, ಉಂದು ಉದಲ್ನ್ ಮಾತ ತಿಂದುದು ಬದುಕುನವು. ಅಂಚ ದುಂಬು ಮಾತ ಮಣ್ಣುದ ಗೋಡೆದ ಇಲ್ಲುಲು ಇಪ್ಪೆದುನ. ಅಂಚ ಇಪ್ಪುನಗ ಇಲ್ಲುನು ಕ್ಲೀನ್ ಮಲ್ತುದು ದೀವೊಂದಿಜ್ಜಂಡ ಇಲ್ಲದ ಉಲಾಯಿಡ್ ಉದಲು ಆಪೆದುಂಡು, ಐನ್ ತಿನ್ಯರ ಉಡುಲ ಪೊಗ್ಗೆದುಂಡು. ಅಂಚ ಒಂಜಿ ಇಲ್ಲಲು ಉದಲು ಪತ್ತುನ ಲೆಕ್ಕ ಆದ್ ಐನ್ ತಿನ್ಯರ ಉಡು ಬರ್ಪುನೇಟ ಆವೊಡಾಂಡ ಆ ಇಲ್ಲದ ಗೋಡೆ ಪೂರ ಹಾಲಾದ್ ಏಪ ಮಗುರು ಪಂದ್ ಪನ್ಯರ ಆಪುಜಿ. ಐಕ್ ಬೋಡಾತ್ ನಮ್ಮ ಹಿರಿಯರ್ನಕ್ಲು ಉಡು ಪೊಗ್ಗುನ ಇಲ್ಲು ಆವಂದ್, ಐನ್ ಮಗತದೇ ಪಾಡೊಡಾತೆ ಪಂದ್ ಪನೊಂದಿತ್ತೆರ್. ಅಂಚನೆ ಬಂದುಲೆ, ಉಡುಲ ಚಟ್ಟೆಲ ಬೇತೆನೇನ ಪಂದ್ ವಿಡಿಯೋ ಮಲ್ತ್ ಪಾಡ್ದೆ, ಒರ ತೂಲೆ. ಅಂಚನೆ ಬಂದುಲೆ, ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ ಬಂದುಲೆ. ಧನ್ಯವಾದ.